NEET ಬಗ್ಗೆ ಎದ್ದಿರುವಂಥ ಅಪಸ್ವರ ಅದು ಈಗಲ್ಲ, ಅದು ಫಾರ್ಮೇಷನ್ ಆದಾಗಿಂದ ಕೂಡ ಅದರ ಅಪಸ್ವರ ಇದ್ದೇ ಇದೆ. ಏನು ದ್ರಾವಿಡ ತಮಿಳು ಚಳುವಳಿ ಭಾಳ ಸ್ಟ್ರಾಂಗ್ ಆಗಿರೋ ತಮಿಳ್ನಾಡಲ್ಲಿ ಅದ್ರ ವಿರುದ್ಧ ದನಿನ ಎತ್ತಿದ್ರು, ಯಾರೂ ಕೂಡ ಅವ್ರಿಗೆ ದನಿಗೂಡಿಸ್ಲಿಲ್ಲ. ಎಲ್ರಿಗೂ ಗೊತ್ತಾಗಿದೆ ಇದು ಬರೀ ಹಿಂದಿಯವರ ಪರ ಮಾತ್ರ ಅಲ್ಲ, ಇದು ಶ್ರೀಮಂತರ ಪರ. ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾದ ಪಾಲಿಸಿಗಳನ್ನ ವಿರೋಧನೆ ಮಾಡೋಕ್ಕೆ ಹೋಗಲ್ಲ. ಕಾರಣ ಏನು ಅಂತಂದರೆ ಇವ್ರಿಗೆ ದಂಧೆ ನಡೆಸೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ನಾವು ಈ ಒಂದು ಇಂಡಿಯನ್ ಯೂನಿಯನ್ ಸಿಸ್ಟಮ್ ಮೇಲೆ ಒತ್ತಡನ ಹಾಕಬೇಕು, ನಾವು ರಾಜ್ಯಗಳಿಗೆ ಸ್ವಾಯತ್ತತೆನ ಪಡ್ಕೋಬೇಕು. ಎಲ್ಲರಿಗೂ ಶರಣು. ಕೇಂದ್ರ ಸರ್ಕಾರ ಅನ್ನುವಂಥ ಒಂದು ನಾಡದ್ರೋಹಿ ಸರ್ಕಾರ ಸ್ಥಾಪನೆ ಆಗೋದಕ್ಕೆ ನಡೆದಂಥ 3 ತಿಂಗಳ ಚುನಾವಣೆ ಕಳೆದು ಮತ್ತೊಮ್ಮೆ ಈ ಮಿಸ್ಟರ್ modi ಅವರೇ ಪ್ರಧಾನಮಂತ್ರಿ ಆಗಿದ್ದರೂ ಕೂಡ ಕಳೆದ ಬಾರಿ ಮತ್ತೆ ಅದರ ಹಿಂದೆ ಸಂಪೂರ್ಣ ಬಹುಮತದಿಂದ ಏನಾಗಿದ್ರು ಆ ರೀತಿ ಅಲ್ಲದೆ ಒಂದು ರೀತಿ ಕಿಚಡಿ ಸರ್ಕಾರ ಇವರೇನು ಕಿಚಾಯಿಸ್ತಾ ಇದ್ರು, ಇವರು ಈ ಹಿಂದೆ ಇದ್ದಂಥ ಸರ್ಕಾರಗಳನ್ನ ಒಂದು ಫೆಡ್ರಲ್ ಸ್ಟ್ರಕ್ಚರಲ್ಲಿ ಇರಬೇಕಾದ ಸಂವಿಧಾನ ಕೂಡ ಅದನ್ನು ಅದೇ ಆಶಯನ ಹೊಂದಿರುವಂಥ ಸರ್ಕಾರ ಇದ್ದಾಗ ಕಿಚಡಿ ಸರ್ಕಾರ ಅಂತ ಹೇಳ್ತಿದ್ರು. ಇವತ್ತು ಅವರ ಸರ್ಕಾರ ಕೂಡ ಕಿಚಡಿ ಸರ್ಕಾರವಾಗಿ ಫಾರ್ಮೇಷನ್ ಆಗಿದೆ. ಹಾಗಂದ ಮಾತ್ರಕ್ಕೆ ಈ ಕೇಂದ್ರ ಸರ್ಕಾರ ನಮಗೆ ಬೇಕಾ? ಖಂಡಿತವಾಗ್ಲೂ ಬೇಕಾಗಿಲ್ಲ. ಭಾರತ ಒಕ್ಕೂಟ ವ್ಯವಸ್ಥೆ, ಭಾರತ ಅನ್ನೋದಕ್ಕಿಂತ ಇಂಡಿಯನ್ ಯೂನಿಯನ್ ಸಿಸ್ಟಮ್ ಏನಿದೆ ಇದರಲ್ಲಿ ಕೇಂದ್ರ ಸರ್ಕಾರಕ್ಕೆ ಅತಿ ಹೆಚ್ಚು ಅಧಿಕಾರನ, ಸರ್ವಾಧಿಕಾರಿತನ ಕೊಟ್ಟಿರೋದ್ರಿಂದನೇ ಇಲ್ಲಿವರೆಗೂ ನಾವೆಲ್ಲ ಡೆವಲಪ್ಮೆಂಟ್ ಆಗದೇನೆ ಇನ್ನೂ ಕೂಡ ಡೆವಲಪ್ಮೆಂಟಲ್ ನೇಷನ್ಸ್, ಇದು ಏನೋ ಈಗ ಬೆಳವಣಿಗೆ ಕಾಣ್ತಾ ಇರುವ ದೇಶಗಳು ಈ ಥರ ಎಲ್ಲ ಅನ್ಸ್ಕೊಳ್ತಾ ಇದ್ದೀವಿ. ಇಲ್ಲಿ ಎರಡನ್ನ ಗಮನಿಸ್ಬೋದು. ಒಂದು, ಈಗ NEET ಬಗ್ಗೆ ಎದ್ದಿರುವಂಥ ಅಪಸ್ವರ ಅದು ಈಗಲ್ಲ, ಅದು ಫಾರ್ಮೇಷನ್ ಆದಾಗಿಂದ ಕೂಡ ಅದರ ಅಪಸ್ವರ ಇದ್ದೇ ಇದೆ. ಅದರಲ್ಲೂ ಮೊದಲನೇ ಬಾರಿಗೆ ದನಿ ಎತ್ತಿದಂಥದ್ದು ಏನು ದ್ರಾವಿಡ ತಮಿಳು ಚಳುವಳಿ ಭಾಳ ಸ್ಟ್ರಾಂಗ್ ಆಗಿರೋ ತಮಿಳ್ನಾಡಲ್ಲಿ ಅದ್ರ ವಿರುದ್ಧ ದನಿನ ಎತ್ತಿದ್ರು, ಯಾರೂ ಕೂಡ ಅವ್ರಿಗೆ ದನಿಗೂಡಿಸ್ಲಿಲ್ಲ. ಇವಾಗ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಮಾತಾಡ್ತಾ ಇದ್ದಾರೆ. ಈಗ ಒಂದು 10 ವರ್ಷ ಆದಮೇಲೆ ಎಲ್ರಿಗೂ ಗೊತ್ತಾಗಿದೆ ಇದು ಬರೀ ಹಿಂದಿಯವರ ಪರ ಮಾತ್ರ ಅಲ್ಲ, ಇದು ಶ್ರೀಮಂತರ ಪರ. ಇದು ತುಂಬ ಜನಕ್ಕೆ ನಾವು ಇದೆಲ್ಲವೂ ನಾರ್ತ್ ಇಂಡಿಯನ್ಸ್ ಪರ ಅಂತಂದ್ಬಿಟ್ರೆ ಹೋಗ್ಲಿ ಬಿಡಿ, ಅಲ್ಲಿ ಬಡವರಿಲ್ವಾ, ಅಲ್ಲಿ ಅವ್ರಿಗೆ ಉಪಯೋಗ ಆಗುತ್ತೆ, ಅಲ್ಲಿ ದಲಿತರಿಲ್ವಾ, ಅಲ್ಲಿ ಅಲ್ಪಸಂಖ್ಯಾತರಿಲ್ವಾ, ಅಲ್ಲಿ ಹಿಂದುಳಿದ ವರ್ಗದವ್ರಿಲ್ವಾ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಈ ಕೇಂದ್ರ ಸರ್ಕಾರ ಮಾಡುವಂಥ ಯಾವುದೇ ಪಾಲಿಸಿಗಳಿರ್ಬೋದು, ಅದು ಬಡವರ ವಿರೋಧಿ ಪಾಲಿಸಿಯಾಗಿರುತ್ತೆ. ಅದಕ್ಕೆ ಈ ನೀಟ್ ಕೂಡ ಒಂದು ಪುರಾವೆ. NTA national testing agency ಅಂತ ಮಾಡಿ ಮತ್ತೆ ನೀಟ್ ಏನು ಮೆಡಿಕಲ್ ಸೀಟ್ಗಳು ಆ ರಾಜ್ಯದಲ್ಲಿ ಮೆಡಿಕಲ್ ಕಾಲೇಜ್ಗಳನ್ನ ಕಟ್ಕೊಂಡು ಆ ರಾಜ್ಯದಲ್ಲಿ ಮೆಡಿಕಲ್ ಓದೋದಕ್ಕೆ ಅವ್ರವ್ರದೇ ಎಕ್ಸಾಮ್ನ ಮಾಡ್ಕೊಂಡಿದ್ರು. ಆ ಎಕ್ಸಾಮ್ಗಳು ಕೂಡ ಅಗತ್ಯ ಇಲ್ಲ. PUCನಲ್ಲಿ ಯಾರು ಮಾರ್ಕ್ಸ್ ಚೆನ್ನಾಗಿ ತೆಗಿತಾರೆ ಅವ್ರಿಗೆ ಆ ಸೀಟನ್ನು ಕೊಡಬೇಕು. ಆ PUC marks ಅಲ್ಲಿ ಏನಾದ್ರೂ ಅಲ್ಲಿ ಟೈ ಆದರೆ ಫಸ್ಟ್ PUC ಇದನ್ನು ಕನ್ಸಿಡರ್ ಮಾಡಬೇಕು. ಫಸ್ಟ್ PUCಲಿ ಟೈ ಆದರೆ SLC ಇದನ್ನು, SLCಲಿ ಟೈ ಆದರೆ ನೈನ್ತ್ ಇದನ್ನು. ಈ ರೀತಿ ತಮ್ಮ ಇಡೀ ಜೀವಿತಾವಧಿಲಿ ಸ್ಟೂಡೆಂಟ್ಸು ಏನು ಮಾರ್ಕ್ಸ್ ತೆಗ್ದಿರ್ತಾರೆ ಅದನ್ನು ಕನ್ಸಿಡರ್ ಮಾಡಿ medical seat, engineering seat, law seat, ಈ ಥರ ಯಾವುದೆಲ್ಲ ಎಂಟ್ರೆನ್ಸ್ ಎಕ್ಸಾಮ್ ಇದೆ ಇವತ್ತು ಅದೊಂದು ದಂಧೆ ಮಾಡ್ಕೊಂಡಿದ್ದಾರೆ. ಇವತ್ತು ಇಲ್ಲೂ ಕೂಡ ಬ್ರ್ಯಾಂಚಸ್ಗಳಿರ್ಬೋದು, ಆದರೆ ಹೈಯೆಸ್ಟು ಈ ಕೋಚಿಂಗ್ ಸೆಂಟರ್ ದಂಧೆ ನಡೆಸ್ತಾ ಇರೋರು ನಾರ್ತ್ ಇಂಡಿಯನ್ಸೇ. ಕೆಲವರು ಈ ಸಲ ಚುನಾವಣೆಗೆಲ್ಲ ಸ್ಪರ್ಧಿಸಿದ್ರು, IAS academy ಮಾಡ್ಕೊಬಿಟ್ಟಿದ್ದೀವಿ, NEET academy ಮಾಡ್ಕೊಬಿಟ್ಟಿದ್ದೀವಿ, ಇನ್ಯಾವುದೋ ಟ್ಯೂಷನ್ ಸೆಂಟರ್ ಮಾಡ್ಕೊಂಡಿದ್ದೀವಿ, ಇದೆಲ್ಲ. ಇವರು ಎಲ್ಲರೂ ಕೂಡ ಈ ಏನು ಇಂಡಿಯನ್ ಯೂನಿಯನ್ ಸಿಸ್ಟಮ್ ಇದೆ ಇದರಲ್ಲಿ ಕೇಂದ್ರ ಸರ್ಕಾರ ಅನ್ನುವಂಥದ್ದನ್ನು ಅವರು ವಿರೋಧನೆ ಮಾಡೋಕ್ಕೆ ಹೋಗಲ್ಲ. ಅದು ಯಾವುದೇ ಪಕ್ಷದ ಸರ್ಕಾರ ಆಗಲಿ ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾದ ಪಾಲಿಸಿಗಳನ್ನ ವಿರೋಧನೆ ಮಾಡೋಕ್ಕೆ ಹೋಗಲ್ಲ. ಕಾರಣ ಏನು ಅಂತಂದರೆ ಇವ್ರಿಗೆ ದಂಧೆ ನಡೆಸೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಇನ್ನು ಈ ಒಂದು ದಬ್ಬಾಳಿಕೆಯ ಕೇಂದ್ರ ಸರ್ಕಾರ, ಇಲ್ಲಿ ಕೇಂದ್ರ ಸರ್ಕಾರ ಅಂದ ತಕ್ಷಣ ಯಾವುದೋ ಒಂದು ಪಕ್ಷದ ಸರ್ಕಾರದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಅಂತಲ್ಲ. ಇಂಡಿಯನ್ ಯೂನಿಯನ್ ಸಿಸ್ಟಮಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಿವೆ. ರಾಜ್ಯ ಸರ್ಕಾರಗಳು ನಮಗೆ ಕೈಗೆಟುಕುತ್ತವೆ ಮತ್ತು ನಮ್ಮ ನೆಲದ ನುಡಿಯಲ್ಲಿ ಆಡಳಿತನ ನಡೆಸುತ್ತೆ. ಆದರೆ ಕೇಂದ್ರ ಸರ್ಕಾರ ಅದು ಆಡಳಿತ ನಡೆಸುವಂಥದ್ದು ಹಿಂದಿಲಿ ನಡೆಸುತ್ತೆ ಮತ್ತು ಎಲ್ಲವನ್ನೂ ಈ ಸಂಸ್ಕೃತೀಕರಣಗೊಳಿಸುತ್ತೆ. ಸಂಸ್ಕೃತೀಕರಣ ಅಂತಂತಂದರೆ ನೀವು ಕಲ್ಚರ್ ಅಂತ ತಿಳ್ಕೋಬೇಡಿ, ಅದು ಸ್ಯಾನ್ಸ್ಕ್ರಿಟೈಸೇಷನ್ ಅಂದರೆ ಸಂಸ್ಕೃತದ ಹೆಸರುಗಳನ್ನ ಕೊಟ್ಕೊಂಡು ಆ ಸಂಸ್ಕೃತ ಅಂದ ತಕ್ಷಣನೇ ಅದರಲ್ಲಿ ಇರೋದೆಲ್ಲ ಬರೀ ಪಿತೂರಿನೇ ಹೊರತಾಗಿ ಅದರಲ್ಲಿ ಯಾವುದೇ ರೀತಿಯ ಒಳ್ಳೆ ವಿಚಾರಗಳು ಸಿಕ್ಕಲ್ಲ. ನೀವು ಸಾವಿರಾರು ವರ್ಷದಿಂದ ಏನಿಲ್ಲಿ ಮೇಲು ಕೀಳು ಅಸಮಾನತೆ ಅಸ್ಪೃಶ್ಯತೆ ಇದೆ, ಇದು ಎಲ್ಲೋ ಮೂಗರು ಭಾಷೆಯಿಂದ ಬಂದಿಲ್ಲ, ಕಿವುಡ್ರು ಭಾಷೆಯಿಂದ ಬಂದಿಲ್ಲ, ಇಲ್ಲ ಯಾವುದೇ ದ್ರಾವಿಡ ನುಡಿಗಳಿಂದ ಬಂದಿಲ್ಲ, ಇಲ್ಲ ಇಂಗ್ಲೀಷಿಂದ ಬಂದಿಲ್ಲ, ಇದು ಬಂದಿರುವಂಥದ್ದು ಸ್ಯಾನ್ಸ್ಕ್ರಿಟಿಂದ. ನೋಡಿ, ಈ ಒಂದು ಕೇಂದ್ರ ಸರ್ಕಾರ ಮೊದಲಿನಿಂದನೂ ಕೂಡ ಯಾವ ರೀತಿ ಸಂವಿಧಾನದ ವಿರುದ್ಧವಾಗಿ ಕೆಲಸ ಮಾಡ್ಕೊಂಡು ಬಂದಿದೆ. ಸೋಕಾಲ್ಡ್ ಇಲ್ಲಿರುವಂಥ ಸಾಕಷ್ಟು ಲೀಡರ್ಗಳು ಓಟನ್ನ ಗಳಿಸೋದಕ್ಕೋಸ್ಕರ ಸಂವಿಧಾನದ ಹೆಸರು ಹೇಳ್ಬಿಟ್ರೆ, ಇಲ್ಲ ಅಂಬೇಡ್ಕರ್ ಅವರ ಹೆಸರನ್ನ ಹೇಳ್ಬಿಟ್ರೆ ಒಂದು ಜಾತಿಯ ಓಟನ್ನ ಗಳಿಸ್ಬೋದು ಅನ್ನುವಂಥ ಮೂರ್ಖತನದಿಂದ, ಮೂರ್ಖತನ ಅನ್ನೋದ್ಕಿಂತ ಪಿತೂರಿ ಅಂತಲೇ ಅನ್ಬೋದು. ಈ ರೀತಿಯ ಪಿತೂರಿಯಿಂದ ಅವರು ಈ ಸಂವಿಧಾನನ, ಅಂಬೇಡ್ಕರ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಏನಾದರೂ ಯಾರಾದರೂ ಸಂವಿಧಾನಕ್ಕೆ ಕೈ ಹಾಕ್ಬಿಟ್ರೆ, ಅದನ್ನು ಬದಲಾಯಿಸ್ಬಿಟ್ರೆ ಈ ಥರದ ಮಾತುಗಳನ್ನ ಹೇಳ್ತಾರೆ. ಸಂವಿಧಾನ ಬದಲಾಯಿಸೋದು ಅಂದರೆ ಏನು? ಸಂವಿಧಾನ ಬದಲಾಯಿಸೋದು ಅಂತಂದರೆ ಅದರ ಆಶಯಕ್ಕೆ ವಿರುದ್ಧವಾದ ಪಾಲಿಸಿಗಳನ್ನ ಮಾಡುವುದು. ಆ ಸಂವಿಧಾನ ಬದಲಾಯಿಸೋದು ಅಂದ ತಕ್ಷಣ ಆ ಬುಕ್ಕನ್ನು ತೆಗೆದುಬಿಟ್ಟು ಎತ್ತಿಟ್ಟುಬಿಟ್ಟು ಇನ್ಯಾವುದೋ ಬುಕ್ಕನ್ನು ತೆಗೆದು ಇಡುವಂಥದ್ದಲ್ಲ. ಇವಾಗ ಈ ಒಂದು ಕೇಂದ್ರ ಸರ್ಕಾರದ ಮುಖ್ಯಸ್ಥ ಆಗಿರುವಂಥ ವ್ಯಕ್ತಿ ಆ ಒಂದು ಸಂವಿಧಾನದ ಪುಸ್ತಕಕ್ಕೆ ಏನು ಭಾಳ ವಿನಮ್ರವಾಗಿ ಕೈ ಮುಗಿಯೋದೇನು, ಅದಕ್ಕೆ ಅಡ್ಡಬೀಳೋದೇನು, ಈ ಥರದನ್ನೆಲ್ಲ ಮಾಡಿ ಯಾಮಾರಿಸ್ತಿದ್ದಾರೆ. ಯಾಕೆ ನಾನು ಸಂಸ್ಕೃತಕರಣಗೊಳಿಸ್ತಾರೆ ಅಂತ ಹೇಳ್ದೆ ಅಂತಂದರೆ, ಇದೇ ಕೇಂದ್ರ ಸರ್ಕಾರ 1950ರಿಂದನೂ ಕೂಡ ಪ್ಲ್ಯಾನಿಂಗ್ ಕಮಿಷನ್ ಅಂತ ಒಂದು ಸಂವಿಧಾನ ವಿರೋಧಿ ಸಂಸ್ಥೆನ ಮಾಡ್ಕೊಂಡು ನಮ್ಮನ್ನು ರಾಜ್ಯಗಳನ್ನ ಅಡಿಯಾಳಾಗಿ ಯಾವ ರೀತಿ ಮಾಡ್ಕೊಂಡಿವೆ ಅನ್ನೋದನ್ನು ನಾನು ತಿಳಿಸ್ತೀನಿ ನಿಮಗೆ. ಈ ಒಂದು ಪ್ಲ್ಯಾನಿಂಗ್ ಕಮಿಷನ್ನ 2014ಕ್ಕೆ ನೀತಿ ಆಯೋಗ ಅಂತ ಮಾಡ್ಕೊಳ್ತಾರೆ. ಅದಕ್ಕೆ ಅವ್ರು ಏನು ಹೇಳ್ತಾರೆ, ಪ್ಲ್ಯಾನಿಂಗ್ ಕಮಿಷನ್ ಅದು ಇಂಗ್ಲೀಷ್ ವರ್ಡು, ಇದು ನಮ್ಮ ಸಂಸ್ಕೃತ ವರ್ಡು ಅಂತ ಹೇಳ್ತಾರೆ. ಅದು ಆ್ಯಕ್ಚುಲಿ ಸಂಸ್ಕೃತಕ್ಕೆ ಎಲ್ಲ ಪದಗಳು ಹೋಗಿರೋದೇನೆ ದ್ರಾವಿಡ ನುಡಿಗಳಿಂದ. ಅದನ್ನು ಅವರು ತಿರ್ಚಿ ಆ ಕಡೆ ಈ ಕಡೆ ಮಾಡ್ಕೊಂಡು ಅದನ್ನು ಇದೊಂದು ಸಂಸ್ಕೃತ ಒಂದು ಭಾಷೆ ಈ ಥರದನ್ನೆಲ್ಲ ಹೇಳ್ತಿದ್ದಾರೆ. ಈ ನೀತಿ ಆಯೋಗ, ಇವತ್ತೇನು ನೀತಿ ಆಯೋಗ ಇದೆ, ಇದು ಯಾವ ರೀತಿ ಸಂವಿಧಾನ ವಿರೋಧಿ ಕೆಲಸ ಮಾಡುತ್ತೆ ಅಂತಂದರೆ, ಸಂವಿಧಾನದಲ್ಲಿ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರ ಒಂದು ತೆರಿಗೆ ವಿಚಾರದಲ್ಲಿ ಹಂಚಿಕೆ ಯಾವ ರೀತಿ ಮಾಡ್ಕೋಬೇಕು ಅಂತ ಆರ್ಟಿಕಲ್ 280ರಲ್ಲಿ ಫೈನಾನ್ಸ್ ಕಮಿಷನ್ ಅಂತ ಇದೆ. ಆ ಫೈನಾನ್ಸ್ ಕಮಿಷನ್ನ ಆಧಾರದಲ್ಲೇ ತೆರಿಗೆ ಹಂಚ್ಕೊಳ್ಬೇಕು ಹೊರತಾಗಿ ಮತ್ತು ಅದರ ಆಧಾರದಲ್ಲೇ ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧ ತೆರಿಗೆ ವಿಚಾರದಲ್ಲಿ ಇರಬೇಕು ಹೊರತೆ ಬೇರೆ ಯಾವುದೇ ಒಂದು ಕಮಿಷನ್ ಆಗಲಿ ಆಯೋಗ ಆಗಲಿ ಅದು ಇರಬಾರ್ದು. ಆದರೆ ಇವರು ಮಾಡ್ಕೊಂಡಿರುವಂಥ ಈ ನೀತಿ ಆಯೋಗ ಏನಿದೆ ಇದು ಸಂವಿಧಾನ ವಿರೋಧಿ ಪಾಲಿಸಿ. ಮತ್ತು ಅಟ್ಲೀಸ್ಟು ಕಡೆ ಪಕ್ಷ ಇದನ್ನು ಸಂಸತ್ತಲ್ಲಿ ಸರ್ವ ಏನು ಎಲ್ಲ ಪಕ್ಷದ ಸದಸ್ಯರನ್ನು ಕೂಡ ಸೇರಿ ಒಂದು ಚರ್ಚೆ ಮಾಡಿ ಒಂದು ಕಮಿಟಿನೋ ಇಲ್ಲಾಂದರೆ ಒಂದು ಆಯೋಗನ ರಚಿಸಿದ್ರೆ ಕೂಡ ಇದು ಪರವಾಗಿಲ್ಲಪ್ಪ, ನಾವು ಕನ್ಸಿಡರ್ ಮಾಡ್ಬೋದು. ಇದೊಂದು ಪ್ರಜಾಪ್ರಭುತ್ವದ ದಾರಿಯಲ್ಲಿ ಮಾಡಿರುವಂಥ ಒಂದು ಆಯೋಗ ಅಂತ ಕರಿಬೋದಿತ್ತು. ಆದರೆ ಇದು ಯಾವುದೇ ಕಾರಣಕ್ಕೂ ಆ ರೀತಿ ಕೂಡ ಇವರು ಫಾರ್ಮೇಷನ್ನ ಮಾಡಿಲ್ಲ. ಈ ನೀಟ್ ಇರ್ಬೋದು, NTA ಇರ್ಬೋದು, ನೀತಿ ಆಯೋಗ ಇರ್ಬೋದು, ಇವೆಲ್ಲವೂ ಕೂಡ ಸಂವಿಧಾನದ ಆಶಯಕ್ಕೆ ವಿರುದ್ಧವಾದ ವಿಚಾರಗಳು. ಇದು ಎಲ್ಲವೂ ಕೂಡ ನಾಡದ್ರೋಹಿಯ ವಿಚಾರಗಳು. ಇವೆಲ್ಲವೂ ಕೂಡ ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರಕ್ಕೆ ಇನ್ನೂ ಗುಲಾಮ ಸ್ಥಿತಿಲಿ ಇರುವಂಥ ನೀತಿಗಳು. ಇವನ್ನೆಲ್ಲ ಸಾರಾಸಗಟಾಗಿ ನಾವು ತಿರಸ್ಕರಿಸ್ಬೇಕು. ಇನ್ನು ಈ ಕೇಂದ್ರ ಸರ್ಕಾರ ಅಂತ ಏನು ಈಗ ಫಾರ್ಮೇಷನ್ ಆಗಿದೆ, ಕಿಚಡಿ ಸರ್ಕಾರ ಅಂತಲೇ ಕರಿಬೋದು. ಇದರಲ್ಲಿ Karnataka ಕ್ಕೆ ಎಂಥ ಮೋಸ ಮಾಡ್ತಾ ಇದ್ದಾರೆ ಅಂತಂದರೆ, ನಿರ್ಮಲಾ ಸೀತಾರಾಮನ್ ಅನ್ನುವಂಥ ರಾಜ್ಯಸಭಾ ಸದಸ್ಯರು ಅವರು Karnataka ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ, ಹಾಗಾಗಿ Karnataka ದ ಕೋಟಾದಲ್ಲಿ ಅವ್ರಿಗೆ ಮಿನಿಸ್ಟ್ರನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇದರಲ್ಲಿ ಎಂಥ ಪಿತೂರಿ ಇದೆ ಅಂತಂದರೆ ನೋಡಿ, ನಮ್ಮ ಸೌತ್ ಇಂಡಿಯನ್ ಸ್ಟೇಟ್ಸ್ ದ್ರಾವಿಡ ನುಡಿ ರಾಜ್ಯಗಳೇನಿವೆ ಇದರಲ್ಲಿ Kannada ಮತ್ತು ತಮಿಳು ಇದಕ್ಕೆ ಮೊದಲಿಂದನೂ ಕೂಡ ಇವರುಗಳು ಈ ರೀತಿ ಎತ್ಕಟ್ಕೊಂಡು ಬಂದಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರು ತಮಿಳ್ನಾಡಿನವರು, ಆದರೆ ಅವರು ತಮಿಳವರಲ್ಲ, ಅವರು ಸಂಸ್ಕೃತದವರು, ಕುತಂತ್ರ ಸಂಸ್ಕೃತದವರು. ಇಲ್ಲಿ ನಾನು ಹಲವಾರು ಬಾರಿ ಕೇಳ್ಪಟ್ಟಿದ್ದೀನಿ, ಬೇರೆ ಬೇರೆ ಕಂಪ್ನಿಗಳಲ್ಲಿ ನಮಗೆ ತಮಿಳವನ್ ಮ್ಯಾನೇಜರ್ ಇದ್ದಾನೆ, ಕಿರುಕುಳ ಕೊಡ್ತಾನೆ, HR ಇದ್ದಾನೆ, ಬರೀ ತಮಿಳವ್ರು ಸೇರಿಸ್ಕೊಳ್ತಾರೆ, ನಮ್ಮವ್ರಿಗೆ ಮಾತಾಡೋಕ್ಕೆ ಬಿಡಲ್ಲ, ಈ ಥರ ಎಲ್ಲ. ನೀವು ಗಮನಿಸಬೇಕು ಸೂಕ್ಷ್ಮವಾಗಿ. ಇವ್ರು ಯಾರು ದ್ರಾವಿಡ ತಮಿಳರಲ್ಲ, ಇವರೆಲ್ಲ ತಮಿಳ್ ಹೆಸರಲ್ಲಿ, ತಮಿಳ್ನಾಡು ಹೆಸರಲ್ಲಿ ಇರುವಂಥ ಸಂಸ್ಕೃತದವರು. ಹೇಗೆ ಇಲ್ಲಿ Kannada ನಾಡಲ್ಲಿ Kannada ದ ಹೆಸರಲ್ಲಿ ಸಂಸ್ಕೃತದವರು ಪಿತೂರಿಗಳನ್ನ ಮಾಡ್ತಾರೋ ಅದೇ ರೀತಿ ಅವರು ಪಿತೂರಿಗಳನ್ನ ಮಾಡ್ತಾ ಇರ್ತಾರೆ. ಆದ್ದರಿಂದ ನಾವೆಲ್ಲರೂ ಕೂಡ ಏನು ದ್ರಾವಿಡ ನುಡಿ ರಾಜ್ಯಗಳಿದೆ, ತೆಲಂಗಾಣ ಇರ್ಬೋದು, ಆಂಧ್ರ ಇರ್ಬೋದು, ತಮಿಳ್ನಾಡು ಇರ್ಬೋದು, ಕೇರಳ ಇರ್ಬೋದು, Karnataka ಇರ್ಬೋದು, ಇಲ್ಲಿ ಇರುವಂಥ ಸಮಾನ ಮನಸ್ಕರರ ಜೊತೆ, ಇಲ್ಲಿರುವಂಥ ಆಸಕ್ತರ ಜೊತೆ ನಮ್ಮ ನಮ್ಮದೇ ವ್ಯಾಪ್ತಿಲಿ ಒಂದೊಂದು ತಂಡನ ಕಟ್ಕೊಂಡು ಕಾರ್ಯಕ್ರಮಗಳನ್ನ ಮಾಡೋದ್ರ ಮುಖಾಂತರ ನಾವು ಈ ಒಂದು ಇಂಡಿಯನ್ ಯೂನಿಯನ್ ಸಿಸ್ಟಮ್ ಮೇಲೆ ಒತ್ತಡನ ಹಾಕಬೇಕು. ನಾವು ರಾಜ್ಯಗಳಿಗೆ ಸ್ವಾಯತ್ತತೆನ ಪಡ್ಕೋಬೇಕು. ಸ್ವಾಯತ್ತತೆ ಅಂತಂದರೆ ಪ್ರತಿಯೊಂದಕ್ಕೂ ಈಗೇನು ಅಡಿಯಾಳುತನ ಇದೆ, ಕೇಂದ್ರ ಸರ್ಕಾರದಲ್ಲಿ ಅಡಿಯಾಳ್ತನ ಇದೆ, ಅದು ಇರಕೂಡ್ದು. ನಮ್ಮ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ನನ್ನ Kannada ಸರ್ಕಾರಕ್ಕೆ, ನಮ್ಮ ಹತ್ರಕ್ಕೆ ಕೈಗೆ ಸಿಗುವಂಥ ಸರ್ಕಾರಕ್ಕೆ, ಅದು ಯಾವುದೇ ಪಕ್ಷ ಆಗಿರ್ಬೋದು, ಅದು ಯಾರೇ ಮುಖ್ಯಮಂತ್ರಿ ಆಗಿರ್ಬೋದು, ಅವ್ರಿಗೆ ಸಂಪೂರ್ಣವಾದ ಅಧಿಕಾರ ಸಿಗಬೇಕು. ಅದಕ್ಕೆ ಸ್ವಾಯತ್ತತೆಗೋಸ್ಕರ ನಾವೆಲ್ಲ ದನಿ ಮಾಡಬೇಕು. ಮತ್ತು ದ್ರಾವಿಡ ನುಡಿ ರಾಜ್ಯಗಳ ಜನರ ಜೊತೆ ನಾವು ಕೈ ಜೋಡಿಸಿ ಕೆಲಸ ಮಾಡೋದ್ರಿಂದ ತುಂಬ ಎಫೆಕ್ಟಿವ್ ಆಗಿ ಆಗುತ್ತೆ ಅಂತ ಈ ಮೂಲಕ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತಿದ್ದೀನಿ. ಶರಣು, thank you.